ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 46ನೇ ವಚನದಿಂದ 47ನೇ ವಚನದವರೆಗೂ ಓದಿಕೊಳ್ಳೋಣ. ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆಮೇಲೆ ಅವರು ಯೆರಿಕೋವಿಗೆ ಬಂದರು. ಆತನೂ ಆತನ ಶಿಷ್ಯರೂ ಬಹು ಜನರ ಗುಂಪು ಆ ಊರಿನಿಂದ ಹೊರಟು ಹೋಗುತ್ತಿರುವಾಗ ತಿಮಾಯನ ಮಗನಾದ ಬಾರ್ತಿಮಾಯನು ದಾರಿಯ ಮಗ್ಗಲಲ್ಲಿ ಕೂತಿದ್ದನು. ಅವನು ಕುರುಡ ಭಿಕ್ಷಗಾರನು. ಈ ಮಾರ್ಗವಾಗಿ ಹೋಗುವವನು ನಜರೇತಿನ ಯೇಸುವೆಂದು ಅವನು ಕೇಳಿ, ದಾವೀದನ ಕುಮಾರನೇ, ಯೇಸುವೇ, ನನ್ನನ್ನು ಕರುಣಿಸು ಎಂದು ಕೂಗಿಕೊಳ್ಳುವುದಕ್ಕೆ ಪ್ರಾರಂಭಿಸಿದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಸಮಯದಲ್ಲಿ ವಾಕ್ಯದಲ್ಲಿ ನೋಡುವಾಗ ಯೇಸು ಕ್ರಿಸ್ತನು ಮತ್ತು ಶಿಷ್ಯರು ಯೆರಿಕೋವಿನ ಮಾರ್ಗವಾಗಿ ಹಾದು ಹೋಗುತ್ತಾರೆ ಎಂಬುದಾಗಿ ಬಾರ್ತಿಮಾಯನಿಗೆ ಕಿವಿಗೆ ಬಿತ್ತು. ಆ ವಿಷಯ ಆತನು ಕೇಳಿದಾಗ ತಂದೆಯಾದ ದೇವರಿಗೆ, ಸೃಷ್ಟಿಕರ್ತನಿಗೆ, ಯೇಸು ಕ್ರಿಸ್ತನಿಗೆ ಕರುಣಿಸು ಎಂಬುದಾಗಿ ಕೇಳುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಬಾರ್ತಿಮಾಯನು ಆತನು ಹುಟ್ಟು ಕುರುಡನಾಗಿದ್ದನು, ಭಿಕ್ಷಗಾರನಾಗಿದ್ದನು, ಆ ಪಕ್ಕದಲ್ಲಿ ಕೂತುಕೊಂಡು ಭಿಕ್ಷೆ ಬೇಡುವಂತವನಾಗಿದ್ದನು. ಯೇಸು ಕ್ರಿಸ್ತನು ಯೆರಿಕೋ ಮಾರ್ಗವಾಗಿ ಹೋಗುತ್ತಾನೆ ಎಂಬುದಾಗಿ ಆತನು ಕೇಳಿ ಆತನು ಕೂಗುವುದಕ್ಕೆ ಪ್ರಾರಂಭಿಸಿದನು. ದಾವೀದನ ಕುಮಾರನೇ, ಯೇಸು ಕ್ರಿಸ್ತನೇ, ನನ್ನನ್ನು ಕರುಣಿಸು ಎಂಬುದಾಗಿ ಕೂಗುವುದಕ್ಕೆ ಪ್ರಾರಂಭಿಸಿದನು. ಆತನು ಯಾಕೆ ಕೂಗುತ್ತಾ ಇದ್ದಾನೆ ಎಂಬುದಾಗಿ ನೋಡುವಾಗ ಆತನಿಗೆ ಕಣ್ಣುಗಳಿಲ್ಲ. ಯೇಸು ಕ್ರಿಸ್ತನು ನಾನು ಕೂಗುವಾಗ ನನ್ನ ಕೂಗನ್ನು ಕೇಳಿ ನನಗೆ ಕಣ್ಣು ಕೊಡುತ್ತಾರೆಂಬ ಒಂದು ನಂಬಿಕೆಯಿಂದ ಆತನು ಕೂಗುವಾಗ ಶಿಷ್ಯರು, ಅನೇಕ ಜನರು ಆತನಿಗೆ ಗದರಿಸಿದರು, ಯಾಕೆ ಕೂಗಿಕೊಳ್ಳುತ್ತಿ, ಸುಮ್ಮನೇರು ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶಿಷ್ಯರು ಜನರು ಗದರಿಸುವಾಗ ಆತನು ಕುಗ್ಗಿ ಹೋಗದ ಹಾಗೆ ಬಲವುಳ್ಳವನಾಗಿ ಮತ್ತೆ ನಂಬಿಕೆಯಿಂದ ಕೂಗುವುದಕ್ಕಾಗಿ ಮತ್ತೆ ಪ್ರಾರಂಭಿಸಿದನು. ಕೂಗುವಾಗ ಯೇಸು ಕ್ರಿಸ್ತನು ಆ ಜನರ ಗದ್ದಲದಲ್ಲಿ ನಿಂತುಕೊಂಡು ಬಾರ್ತಿಮಾಯನಿಗೆ ಕರುಣಿಸುವುದಕ್ಕಾಗಿ ಆ ಜನರ ಗದ್ದಲಲ್ಲಿ ನಿಂತುಕೊಂಡನು. ನಿಂತುಕೊಂಡು ಶಿಷ್ಯರಿಗೆ ಹೇಳುತ್ತಾನೆ, ಯಾರು ಕೂಗಿಕೊಳ್ಳುತ್ತಾ ಇದ್ದಾರೆ, ನನ್ನ ಬಳಿಗೆ ಕರೆದುಕೊಂಡು ಬನ್ನಿರಿ ಎಂಬುದಾಗಿ ಹೇಳುವಾಗ ಶಿಷ್ಯರು ಬಾರ್ತಿಮಾಯನ ಬಳಿಗೆ ಬಂದು ಯೇಸು ಕ್ರಿಸ್ತನನ್ನು ಕರೀತಾ ಇದ್ದಾನೆ ಬಾ ಎಂಬುದಾಗಿ ಹೇಳುವಾಗ ಬಾರ್ತಿಮಾಯನು ತನ್ನ ಭಿಕ್ಷೆ ಬೇಡುವಂತ ತಟ್ಟೆಯನ್ನು ಬಿಸಾಕಿ ಯೇಸುವಿನ ಬಳಿಗೆ ಬಂದನು. ಯೇಸು ಕ್ರಿಸ್ತನು ಬಾರ್ತಿಮಾಯನಿಗೆ ಕೇಳುತ್ತಾನೆ, ಏನು ಬೇಕೆಂಬುದಾಗಿ ಕೇಳುವಾಗ ನನಗೆ ಕಣ್ಣು ಕೊಡು ಸ್ವಾಮಿ ಎಂಬುದಾಗಿ ಕೇಳುತ್ತಾನೆ. ಯೇಸು ಕ್ರಿಸ್ತನು ಆತನ ಕೂಗನ್ನು ಕೇಳಿ ಆ ಒಂದು ಜನರ ಮಧ್ಯ ಗದ್ದಲಲ್ಲಿ ನಿಂತುಕೊಂಡು ಆತನ ಕೂಗಿಗೆ ಕರುಣಿಸಿ ಆತನಿಗೆ ಕಣ್ಣನ್ನು ದಯಪಾಲಿಸುತ್ತಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ಬಾರ್ತಿಮಾಯನು ಅನೇಕ ಜನರು ಆತನಿಗೆ ಗದರಿಸಿದರು, ಬೈದರು, ಕೆಲವು ಜನರು ಆತನಿಗೆ ಹೊಡೆದರು, ಹೊಡೆದಿರಬಹುದೆಂಬುದಾಗಿ ನಾನು ನೆನೆಸುವಂತವನಾಗಿದ್ದೇನೆ.
ಆತನಿಗೆ ಅಷ್ಟೆಲ್ಲ ಮಾಡಿದಾಗಲೂ ಕೂಡ ಆತನು ಕೂಗುವುದನ್ನು ನಿಲ್ಲಿಸಲಿಲ್ಲ ಎಂಬುದಾಗಿ. ಆತನು ಕೂಗುವುದು ನಿಲ್ಲಿಸಲಿಲ್ಲ. ಕೂಗಿ ಕೂಗಿ ಕೊನೆಗೂ ಯೇಸು ಕ್ರಿಸ್ತನ ಕರುಣೆಯನ್ನು ಹೊಂದಿಕೊಂಡನು ಎಂಬುದಾಗಿ ನಾವು ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಲೋಕದಲ್ಲಿ ನಾವು ಉದಾಹರಣೆ ನೋಡಿಕೊಳ್ಳುವಾಗ, ನಮ್ಮ ಪಟ್ಟಣಕ್ಕೆ ಒಬ್ಬ ಅಧಿಕಾರಿ ಬಂದಿದ್ದಾರೆ ಎಂಬುದಾಗಿ ನೋಡುವಾಗ, ಆ ಅಧಿಕಾರಿಗಳ ಹಿಂದೆ ಅನೇಕ ಜನರು ಆ ಅಧಿಕಾರಿಗೆ ಕಾಯುವಂತ ಕಾವಲುಗಾರರಿರ್ತಾರೆ. ಆ ಅಧಿಕಾರಿಗೆ ಸಾಧಾರಣ ವ್ಯಕ್ತಿ ನೋಡುವುದಕ್ಕಾಗುವುದಿಲ್ಲ. ಸಾಧಾರಣ ವ್ಯಕ್ತಿ ನೋಡುವುದಕ್ಕೆ ಪ್ರಯಾಸ ಪಟ್ಟಾಗಲೂ ಆತನ ಹಿಂದೆ ಇದ್ದಂತ ಕಾವಲುಗಾರರು, ಆತನ ಹಿಂದೆ ಇದ್ದಂತ ಒಳ್ಳೆ ಒಳ್ಳೆ ವ್ಯಕ್ತಿಗಳು ಆ ಸಾಧಾರಣ ವ್ಯಕ್ತಿಗೆ ನೋಡುವುದಕ್ಕೆ ಅವಕಾಶ ಕೊಡುವುದಿಲ್ಲ. ಅದೇ ರೀತಿಯಾಗಿ ಒಂದು ದಿನದಲ್ಲಿ ಬಾರ್ತಿಮಾಯನು ಯೇಸು ಕ್ರಿಸ್ತನಿಗೆ ಕೂಗಿಕೊಳ್ಳುತ್ತಾ ಇದ್ದಾನೆ. ಆತನ ಶಿಷ್ಯರು ಅನೇಕ ಜನರು ಆತನಿಗೆ ಗದರಿಸುವಾಗಲೂ ಆತನು ಧೈರ್ಯದಿಂದ ಮತ್ತೆ ಕೂಗುತ್ತಾ ಇದ್ದಾನೆ. ನಂಬಿಕೆ ಕಳೆದುಕೊಳ್ಳಲಿಲ್ಲ. ನಂಬಿಕೆಯಿಂದ ಕೂಗಿಕೊಂಡು ಯೇಸು ಕ್ರಿಸ್ತನ ಕರುಣೆ ಹೊಂದಿಕೊಂಡು ಕಣ್ಣನ್ನು ಪಡೆದುಕೊಂಡನು. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಯಾರ ಮೇಲೆ ನಂಬಿಕೆ ಇಟ್ಟಿದ್ದೇವೆ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ಲೋಕದವರ ಮೇಲೆ ನಮ್ಮ ಒಂದು ನಂಬಿಕೆ ಇಟ್ಟಿದ್ದೇವಾ? ನಮ್ಮ ಸೃಷ್ಟಿಕರ್ತನು ತಂದೆಯಾದ ದೇವರು ಯೇಸು ಕ್ರಿಸ್ತನ ಮೇಲೆ ನಮ್ಮ ನಂಬಿಕೆ ಇಟ್ಟಿದ್ದೇವಾ? ಈ ಒಂದು ಸಮಯದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.